ಅನುದಿನದ ಪರಲೋಕ ಮನ್ನಾ, ನವೆಂಬರ್ ಇಪ್ಪತ್ನಾಲ್ಕು. ಇದರ ದೆಸೆಯಿಂದ ದೇವರ ವಿಷಯದಲ್ಲಿಯೂ ಮನುಷ್ಯರ ವಿಷಯದಲ್ಲಿಯೂ ನಾನು ನಿರ್ದೋಷಿ ಎಂದು ಸಾಕ್ಷಿ ಹೇಳುವ ಮನಸ್ಸು ನನಗೆ ಯಾವಾಗಲೂ ಇರಬೇಕೆಂದು ಅಭ್ಯಾಸ ಮಾಡಿಕೊಳ್ಳುತ್ತೇನೆ. ಅಪೊಸ್ತಲರ ಕೃತ್ಯಗಳು ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ. ಬಿದ್ದು ಹೋಗಿರುವ ಸ್ಥಿತಿಯಲ್ಲಿರುವ ನಮ್ಮ ಎಲ್ಲಾ ಲಕ್ಷಣಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ರೀತಿಯಲ್ಲಿಯೇ ನಮ್ಮ ಮನಸ್ಸಾಕ್ಷಿಯನ್ನು ಸಹ ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಹೀಗೆ ನಮ್ಮ ಮನಸ್ಸಾಕ್ಷಿಯನ್ನು ನಿಯಂತ್ರಿಸಿಕೊಳ್ಳಬೇಕಾದರೆ ಅದಕ್ಕೊಂದು ನಿಯಮವಿದೆ. ನಮ್ಮ ಮನಸ್ಸಾಕ್ಷಿ ಒಂದು ಗಡಿಯಾರವಿದ್ದಂತೆ. ಅದರ ಮುಖ ಫಲಕ ಅಂದರೆ ಗಡಿಯಾರದ ಗಂಟೆಗಳಿಂದ ಸರಿಯಾದ ರೀತಿಯಲ್ಲಿ ಗುರುತಿಸಲಾಗಿರುತ್ತದೆ. ಗಡಿಯಾರವು ಸರಿಯಾದ ಸಮಯವನ್ನು ತೋರಿಸಬೇಕಾದರೆ ಅದರ ಪ್ರಧಾನ ಸುರುಳಿಯನ್ನು, ಮೇನ್ ಸ್ಪ್ರಿಂಗ್, ಚಾಲನೆಯ ಸ್ಥಿತಿಯಲ್ಲಿರುವುದು ಅವಶ್ಯ. ಆಗ ನಮಗೆ ಗಡಿಯಾರವು ಸರಿಯಾದ ಸಮಯವನ್ನು ತೋರಿಸುತ್ತದೆ. ಇದೇ ರೀತಿ ನಮ್ಮ ಮನಸ್ಸಾಕ್ಷಿಯು ಸರಿ ಮತ್ತು ತಪ್ಪುಗಳನ್ನು ತೋರಿಸುತ್ತದೆ. ಅಂದರೆ ಈ ಸರಿ ತಪ್ಪುಗಳು ಸತ್ಯವಾಗಿವೆಯೇ ಎಂಬುದನ್ನು ನೂತನ ಮೇನ್ ಸ್ಪ್ರಿಂಗ್ ಆಗಿರುವ ನೂತನ ಹೃದಯ ಮತ್ತು ನೂತನ ಚಿತ್ತಗಳನ್ನು ನಿಯಂತ್ರಿಸುವುದರ ದೇವರ ವಾಕ್ಯದಲ್ಲಿ ಪ್ರೀತಿ ಎಂಬ ನಿಯಮವು ಪ್ರಕಟವಾಗಿದೆ. ರಿಪ್ರಿಂಟ್ ನಂಬರ್ ಎರಡು ಸಾವಿರದ ಏಳುನೂರ ಮೂವತ್ತೈದು.
ಎಲ್ರಿಗೂ ಸ್ವಾಗತ. ಇವತ್ತಿನ ನಮ್ಮ ಆಳವಾದ ಅಧ್ಯಯನದಲ್ಲಿ ನಾವು ಮಾತಾಡ್ತಿರೋ ವಿಷಯ ಮನಸ್ಸಾಕ್ಷಿ.
ಹ್ಮ್
ನಾವು ನೋಡ್ತಿರೋ ಮೂಲ ಡೈಲಿ ಹೆವೆನ್ಲಿ ಮನ್ನಾ ಅನ್ನೋ ಒಂದು ಲೇಖನ. ಇದು ಅಪೊಸ್ತಲರ ಕೃತಿಗಳು ಇಪ್ಪತ್ನಾಲ್ಕು ಹದಿನಾರನೇ ವಚನದ ಮೇಲೆ ಆಧಾರಿತವಾಗಿದೆ.
ಹೌದು.
ಸೊ ನಮ್ಮ ಇವತ್ತಿನ ಮುಖ್ಯ ಪ್ರಶ್ನೆ ಏನು ಅಂದ್ರೆ, ನಮ್ಮ ಮನಸ್ಸಾಕ್ಷಿ ಅದು ಹುಟ್ಟಿನಿಂದಲೇ ಒಂದು ಪರ್ಫೆಕ್ಟ್ ಗೈಡಾ ಅಥವಾ ಅದಕ್ಕೂ ಏನಾದರೂ ಟ್ಯೂನಿಂಗ್ ಬೇಕಾ?
ಹ್ಮ್ ಇದೊಂದೇ ಒಳ್ಳೆ ಪ್ರಶ್ನೆ.
ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ.
ಈ ಲೇಖನದ ಮೊದಲನೇ ಪಾಯಿಂಟ್ ತುಂಬಾನೇ ನೇರವಾಗಿದೆ.
ಓಕೆ.
ಅದು ಹೇಳೋ ಪ್ರಕಾರ, ನಮ್ಮ ಪತನಗೊಂಡ ಸ್ವಭಾವದ ಇತರ ಎಲ್ಲಾ ಲಕ್ಷಣಗಳಂತೆ ನಮ್ಮ ಮನಸ್ಸಾಕ್ಷಿಗಳಿಗೂ ನಿಯಂತ್ರಣದ ಅಗತ್ಯವಿದೆ.
ಓ, ಇದು ನಾವು ಸಾಮಾನ್ಯವಾಗಿ ಯೋಚನೆ ಮಾಡೋ ರೀತಿಗೆ ಸ್ವಲ್ಪ ವಿರುದ್ಧ ಅಲ್ವಾ?
ಹೌದು, ಯಾಕಂದ್ರೆ ನಮ್ಮ ಒಳಧ್ವನಿ ಯಾವಾಗ್ಲೂ ಸರಿ ಅಂತ ಅಂದ್ಕೊಳ್ತೀವಿ ನಾವು.
ಕರೆಕ್ಟ್.
ಇಲ್ಲಿ ಪತನಗೊಂಡ ಸ್ವಭಾವ ಅಂತಾರಲ್ಲ, ಅದನ್ನು ಸ್ವಲ್ಪ ವಿವರಿಸೋಣ.
ಖಂಡಿತ.
ಅಂದ್ರೆ ಈ ಮೂಲದ ಪ್ರಕಾರ ಮನುಷ್ಯರ ಬೇಸಿಕ್ ಇನ್ಸ್ಟಿಂಕ್ಟ್ಸ್ ಇದೆಯಲ್ಲ, ಅದು ಪರ್ಫೆಕ್ಟ್ ಅಲ್ಲ, ಅದರಲ್ಲಿ ದೋಷಗಳಿವೆ ಅಂತ.
ಹೌದು, ನಿಖರವಾಗಿ.
ಸೊ ಅದಕ್ಕಾಗಿಯೇ ನಮ್ಮ ಮನಸ್ಸಾಕ್ಷಿಯನ್ನ ಪೂರ್ತಿಯಾಗಿ ನಂಬೋಕಾಗಲ್ಲ ಅನ್ನೋದು ಇಲ್ಲಿನ ವಾದ.
ಕರೆಕ್ಟ್. ಇದನ್ನ ವಿವರಿಸೋಕೆ ಲೇಖನ ಒಂದು ಒಂದು ಅದ್ಭುತವಾದ ಹೋಲಿಕೆ ಕೊಡುತ್ತೆ.
ಹೌದಾ? ಏನದು?
ಅದು ಮನಸ್ಸಾಕ್ಷಿಯನ್ನ ಒಂದು ಗಡಿಯಾರಕ್ಕೆ ಹೋಲಿಸುತ್ತೆ.
ಓ, ಗಡಿಯಾರಕ್ಕಾ?
ಹೌದು, ಒಂದು ವಾಚ್ ಫೇಸ್ ಮೇಲೆ ಒಂದ್ರಿಂದ ಹನ್ನೆರಡು ಅಂಕಿಗಳು ಪರ್ಫೆಕ್ಟ್ ಆಗಿ ಇರಬಹುದು.
ಸರಿ.
ಆದ್ರೆ ಅದ್ರೊಳಗಡೆ ಇರೋ ಮುಖ್ಯ ಸ್ಪ್ರಿಂಗ್ ಸರಿ ಇಲ್ಲ ಅಂದ್ರೆ ಅದು ತಪ್ಪು ಸಮಯ ತೋರಿಸುತ್ತೆ. ಅಂಕಿಗಳು ಸರಿ ಇದ್ರೂ ಪ್ರಯೋಜನ ಇಲ್ಲ.
ವಾವ್, ಇದು ತುಂಬಾ ಇಂಟ್ರೆಸ್ಟಿಂಗ್. ಅಂದ್ರೆ ಸರಿ ತಪ್ಪು ಯಾವುದು ಅಂತ ಗುರ್ತಿಸೋ ಕೆಪಾಸಿಟಿ ನಮ್ಮ ಮನಸ್ಸಾಕ್ಷಿಗೆ ಇರಬಹುದು.
ಹ್ಮ್.
ಆದ್ರೆ ಆ ಗುರ್ತಿಸುವಿಕೆನೇ ಸರಿಯಾಗಿದೆಯಾ ಅಂತ ಹೇಳೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ.
ಸೊ ಯಾರಾದ್ರೂ ನನ್ನ ಮನಸ್ಸಾಕ್ಷಿಗೆ ಸರಿ ಅನಿಸಿದ್ದನ್ನ ಮಾಡದೆ ಅಂತ ಹೇಳಿದ್ರೆ ಈ ಮೂಲದ ಪ್ರಕಾರ ಅದು ಸಾಕಾಗಲ್ಲ. ಅವರ ಗಡಿಯಾರವೇ ತಪ್ಪು ಸಮಯ ತೋರಿಸ್ತಿರ್ಬೋದು ಅಲ್ವಾ?
ನಿಖರವಾಗಿ. ಅದಕ್ಕೆ ಆ ಗಡಿಯಾರವನ್ನ ಸರಿಪಡಿಸ್ಬೇಕು ಅಂತಾರೆ.
ಓಕೆ.
ಈ ಲೇಖನ ಹೇಳೋ ಪ್ರಕಾರ ಆ ಹಳೆಯ ದೋಷಪೂರಿತ ಮುಖ್ಯ ಸ್ಪ್ರಿಂಗ್ ಬದಲಿಗೆ ಒಂದು ಹೊಸ ಮುಖ್ಯ ಸ್ಪ್ರಿಂಗ್ ಬೇಕು.
ಹೊಸ ಸ್ಪ್ರಿಂಗ?
ಹೌದು, ಅದನ್ನೇ ಈ ಮೂಲ ಹೊಸ ಹೃದಯ ಅಥವಾ ಶುದ್ಧ ಇಚ್ಛೆ ಅಂತ ಕರೆಯುತ್ತೆ.
ಹಾಗಾದ್ರೆ ಈ ಹೊಸ ಹೃದಯ ಅಂದ್ರೆ ಏನು? ಅದು ಜಸ್ಟ್ ಒಂದು ಎಮೋಷನಲ್ ಚೇಂಜಾ?
ಇಲ್ಲ ಇಲ್ಲ, ಅದಕ್ಕಿಂತ ಹೆಚ್ಚು. ಹೊಸ ಹೃದಯ ಅಂದ್ರೆ ಇಲ್ಲಿ ಕೇವಲ ಭಾವನಾತ್ಮಕ ಬದಲಾವಣೆ ಅಲ್ಲ.
ಹ್ಮ್.
ಬದಲಾಗಿ ನಮ್ಮ ಬೇಸಿಕ್ ಉದ್ದೇಶಗಳೇ ಬದಲಾಗೋದು. ಸ್ವಾರ್ಥ ಬಿಟ್ಟು ಪ್ರೀತಿಯ ನಿಯಮ ಅಂತ ಒಂದಿದೆ, ಅದನ್ನ ಫಾಲೋ ಮಾಡೋ ಆಸೆ ಹುಟ್ಟೋದು.
ಓಕೆ, ಈ ಪ್ರೀತಿಯ ನಿಯಮ ಎಲ್ಲಿ ಸಿಗುತ್ತೆ?
ಅದು ದೇವರ ವಾಕ್ಯದಲ್ಲಿ ಸಿಗುತ್ತೆ ಅಂತ ಈ ಮೂಲ ಹೇಳುತ್ತೆ. ಆ ನಿಯಮದ ಜೊತೆ ನಮ್ಮ ಇಚ್ಛೆ ಸಿಂಕ್ ಆದಾಗ ಮಾತ್ರ.
ಹ್ಮ್ ಆವಾಗ ನಮ್ಮ ಮನಸ್ಸಾಕ್ಷಿ ಅನ್ನೋ ಗಡಿಯಾರ ಸರಿಯಾದ ಸಮಯ ತೋರ್ಸೋಕೆ ಶುರು ಮಾಡುತ್ತೆ.
ಹೌದು, ಕರೆಕ್ಟ್.
ಹ್ಮ್ ಸರಿ, ಹಾಗಾದ್ರೆ ಮನಸ್ಸಾಕ್ಷಿ ಒಂದು ಟೂಲ್ ಅಷ್ಟೇ. ಅದಕ್ಕೆ ಬೇಕಾದ ಡೇಟಾ ಅಥವಾ ನಿಯಮ ಹೊರಗಿನಿಂದ, ಅಂದ್ರೆ ಆ ಪ್ರೀತಿಯ ನಿಯಮದಿಂದ ಬರಬೇಕು.
ಹೌದು, ಇದು ವೈಯಕ್ತಿಕ ಭಾವನೆಗಿಂತ ಒಂದು ಉನ್ನತವಾದ ನೈತಿಕತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ.
ನಿಜ.
ಆಕ್ಚುಲಿ ಈ ಗಡಿಯಾರದ ಹೋಲಿಕೆ ಒಂದು ಕಡೆ ಆದ್ರೆ ಮೂಲಪಠ್ಯ ಇನ್ನೊಂದು ಆಸಕ್ತಿದಾಯಕ ವಿಷಯ ಹೇಳುತ್ತೆ.
ಓಕೆ.
ಅದು ಅಪರಾಧ ಪ್ರಜ್ಞೆ ಅಂದ್ರೆ ಗಿಲ್ಟ್ ಮತ್ತು ಖಂಡನೆ ಅಂದ್ರೆ ಕಂಡೆಮ್ನೇಷನ್ ಇವೆರಡರ ನಡುವಿನ ವ್ಯತ್ಯಾಸ.
ಓ ಹೌದಾ, ಅದು ಹೇಗೆ?
ನೋಡಿ, ಸರಿಯಾಗಿ ಕ್ಯಾಲಿಬ್ರೇಟ್ ಆದ ಮನಸ್ಸಾಕ್ಷಿ, ಅಂದ್ರೆ ಪ್ರೀತಿಯ ನಿಯಮದ ಪ್ರಕಾರ ನಡೆಯೋ ಮನಸ್ಸಾಕ್ಷಿ, ನಾವು ತಪ್ಪು ಮಾಡಿದಾಗ ಅಪರಾಧ ಪ್ರಜ್ಞೆಯನ್ನ ಹುಟ್ಟಿಸುತ್ತೆ.
ಹ್ಮ್
ಈ ಅಪರಾಧ ಪ್ರಜ್ಞೆಯ ಉದ್ದೇಶ ನಮ್ಮನ್ನ ಶಿಕ್ಷಿಸೋದಲ್ಲ, ಬದಲಾಗಿ ನಮ್ಮನ್ನ ತಿದ್ದಿ ಸರಿದಾರಿಗೆ ತರೋದು. ಅದೊಂದು ಹೆಲ್ದಿ ಸಿಗ್ನಲ್.
ಸರಿ, ಹಾಗಾದ್ರೆ ಖಂಡನೆ ಅಂದ್ರೆ?
ಆದ್ರೆ ಸರಿಯಾಗಿ ಕಂಟ್ರೋಲ್ನಲ್ಲಿಲ್ದ ಮನಸ್ಸಾಕ್ಷಿ, ಅಂದ್ರೆ ತಪ್ಪು ಸಮಯ ತೋರ್ಸೋ ಗಡಿಯಾರ, ಅದು ಖಂಡನೆಯನ್ನ ಹುಟ್ಟಿಸುತ್ತೆ.
ಅದು
ಖಂಡನೆ ಅಂದ್ರೆ ನಮ್ಮನ್ನೇ ನಾವು ನಿರಂತರವಾಗಿ ದೂಷಿಸೋದು, ನಿರಾಶೆಯಲ್ಲಿ ಮುಳುಗಿಸೋದು.
ಅದರಿಂದ ಯಾವ ಸುಧಾರಣೆಯೂ ಆಗಲ್ಲ.
ಹಾಗಲ್ಲ, ಕೇವಲ ಹತಾಶೆ ಮಾತ್ರ. ಸೊ ಸರಿ ಹೊಂದಿಸಿದ ಮನಸ್ಸಾಕ್ಷಿ ತಿದ್ದಿಕೊಳ್ಳೋಕೆ ಗಿಲ್ಟ್ ಫೀಲಿಂಗ್ ಕೊಟ್ರೆ, ಸರಿ ಇಲ್ಲದ್ದು ಕೇವಲ ಖಂಡನೆಯಲ್ಲಿ ಮುಳುಗಿಸುತ್ತೆ.
ವಾವ್, ಇದು ನಿಜಕ್ಕೂ ಆ, ಆಳವಾದ ಯೋಚನೆ. ಹಾಗಾದರೆ ಇದೆಲ್ಲದರ ಅರ್ಥ ಏನು? ಈ ಮೂಲದ ಪ್ರಕಾರ ನಮ್ಮ ಮನಸಾಕ್ಷಿ ಒಂದು ಆಟೋಮೆಟಿಕ್ ದಿಕ್ಸೂಚಿಯಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಅದು ಪ್ರೀತಿಯ ನಿಯಮ ಅನ್ನೋ ಒಂದು ಬಾಹ್ಯ ಮಾನದಂಡಕ್ಕೆ ತಕ್ಕಂತೆ ನಾವು ಕಂಟಿನ್ಯೂ ಆಗಿ ಸರಿಹೊಂದಿಸಬೇಕಾದ ಒಂದು ಉಪಕರಣ.
ಹೌದು, ಅದೇ ಇದರ ಸಾರಾಂಶ. ಇದು ಒಂದು ಒಂದು ಪ್ರಮುಖ ಪ್ರಶ್ನೆಯನ್ನ ನಮ್ಮುಂದೆ ಇಡತ್ತೆ.
ಏನು ಅದು?
ಮನಸ್ಸಾಕ್ಷಿ ಅನ್ನೋದು ಸರಿ ಹೊಂದಿಸಬೇಕಾದ ಗಡಿಯಾರವೇ ಆದ್ರೆ, ಬೇರೆ ಬೇರೆ ಜನರು ತಮ್ಮ ಗಡಿಯಾರಗಳನ್ನ ಬೇರೆ ಬೇರೆ ಸ್ಟ್ಯಾಂಡರ್ಡ್ಗಳಿಗೆ, ಅಂದ್ರೆ ಬೇರೆ ಬೇರೆ ನಂಬಿಕೆಗಳಿಗೆ ಹೊಂದಿಸಿದಾಗ ಏನಾಗುತ್ತೆ?
ಹ್ಮ್
ಮತ್ತು ಯಾವ ಮಾನದಂಡ ನಿಜವಾದ ಸಮಯ ಅಂತ ನಿರ್ಧಾರಿಸೋದು ಹೇಗೆ?
ನಿಖರವಾಗಿ. ಈ ಆಲೋಚನೆಯನ್ನ ನಮ್ಮ ಕೇಳುಗರು ಇನ್ನಷ್ಟು ಪರಿಶೀಲಿಸಬಹುದು.